Hello friends, welcome to Bharati's Hobby. ಸ್ನೇಹಿತರೆ ನೋಡಿ, ಇದು ಒಂದೇ ಮರ ನಿಮ್ಮ ಮನೆಯಲ್ಲಿ ಇದ್ದರೆ ಸಾಕು, ವರ್ಷ ಪೂರ್ತಿ ನಿಮಗೆ ಊಟಕ್ಕೆ ವಿವಿಧ ರೀತಿಯ ಭಕ್ಷ್ಯ ಭೋಜನಗಳನ್ನು ತಯಾರಿಸಲು ನೆರವಾಗುತ್ತೆ. ಆದ್ದರಿಂದ ನೋಡಿ ಫ್ರೆಂಡ್ಸ್, ಈ ಮರವನ್ನು ನೀವೆಲ್ಲರೂ ಮನೆಯಲ್ಲಿ ಬೆಳೆಸಿ. ಐದು ಸಾವಿರ ವರ್ಷಗಳಿಂದಲೂ ಈ ಸೂಪರ್ ಫುಡ್ಡನ್ನು ಜನರು ತಮ್ಮ ಆರೋಗ್ಯದ ಮೂಲವಾಗಿ ಬಳಸುತ್ತಿದ್ದಾರೆ. ಸ್ನೇಹಿತರೆ, ಇದರ ಟೇಸ್ಟನ್ನು ನೋಡಿದ್ರೆ ನೀವಂತೂ ಖಂಡಿತ ಇದನ್ನು ಹುಡ್ಕೊಂಡು ಹೋಗ್ತೀರಿ. ಇದು ಮಶ್ರೂಮ್ ಅಥವಾ ಶೆಲ್ಫಿಶಿನ ಟೇಸ್ಟ್ಗೆ ಹತ್ತಿರವಾಗಿರುತ್ತೆ. ನೋಡಿ, ಮಳೆಗಾಲದ ಮುಗಿದು ಒಂದೆರಡು ತಿಂಗಳ ನಂತರ ಹೂಗಳಿಂದ ಕಂಗೊಳಿಸುತ್ತಿರುವ ಈ ಮರವನ್ನು. ನಿಮಗೆ ಗೊತ್ತಿದೆ ಇದರ ಎಲೆ ಮತ್ತು ಕಾಯಿ ಎಷ್ಟು ಒಳ್ಳೆಯ ರುಚಿಯನ್ನು ಕೊಡುತ್ತೆ ಅಂತ. ಆದರೆ ನಾನೀಗ ಹೇಳಲು ಹೊರಟಿರೋದು ಇದರ ಹೂಗಳ ಬಗ್ಗೆ. ನೋಡಿ ಫ್ರೆಂಡ್ಸ್, ಈ ನುಗ್ಗೆ ಹೂಗಳು ಸತು, calcium, vitamin A, B, B two, B three, B six, magnesium, potassium, vitamin ಸಿನಂತಹ ಹಲವಾರು ಪೌಷ್ಟಿಕ ಸಂಯುಕ್ತಗಳನ್ನು ಹೊಂದಿರುತ್ತದೆ. ಸ್ನೇಹಿತರೆ, ಈ ಹೂಗಳ ಇನ್ನೊಂದು ಪ್ರಯೋಜನವನ್ನು ಅಧ್ಯಯನವೊಂದು ವರದಿ ಮಾಡಿದೆ. ಬೆಲೆಟಿಂಗ್ ನರ್ಸಿಂಗ್ ಜರ್ನಲ್ ಪ್ರಕಟಿಸಿದ ಅಧ್ಯಯನವು ಹೆರಿಗೆಯ ನಂತರದಲ್ಲಿ ತಾಯಂದಿರಿಗೆ ಈ ಹೂವಿನಿಂದ ಮಾಡಿದ ಆಹಾರವನ್ನು ಕೊಡುವುದರಿಂದ ಹಾಲು ಉತ್ಪಾದಿಸುವಲ್ಲಿ ಪ್ರೊಲ್ಯಾಕ್ಟಿನ್ ಚಟುವಟಿಕೆ ಹೆಚ್ಚಾಗುತ್ತದೆ ಮತ್ತು ಮಗುವಿಗೆ ನಿದ್ರೆಯ ಅವಧಿಯು ಹೆಚ್ಚುತ್ತದೆ ಎಂದು ಅದು ಹೇಳಿದೆ. ಅಂದರೆ ಹೆರಿಗೆಯ ನಂತರ ಹಾಲಿನ ಉತ್ಪಾದನೆಯಲ್ಲಿ ಇಳಿಕೆಯ ಆನುವಂಶಿಕ ಹಿನ್ನೆಲೆ ಹೊಂದಿರುವ ತಾಯಂದಿರು ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಲು ನುಗ್ಗೆ ಹೂವನ್ನು ಪೂರಕವಾಗಿ ಬಳಸಬಹುದು ಎಂಬುದು ದೃಢಪಡಿಸಿದೆ. ಇವುಗಳನ್ನು ನಮ್ಮ ಆಹಾರದಲ್ಲಿ ಬಳಸುವುದರಿಂದ ನಮ್ಮ ದೇಹದ ಮೂಳೆಗಳು ಬಲಗೊಳ್ಳುತ್ತವೆ. ಈ ಹೂಗಳು ಸಂಧಿವಾತದ ವಿರುದ್ಧ ಹೋರಾಡುತ್ತವೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿರುವುದರಿಂದ ಸಂಧಿವಾತ ವಿರೋಧಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ನುಗ್ಗೆ ಹೂಗಳು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ನಿಗ್ರಹಿಸುವ ಸಂಯುಕ್ತವನ್ನು ಹೊಂದಿರುವುದರಿಂದ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಗಟ್ಟುವಲ್ಲಿ ನಮಗೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ನುಗ್ಗೆ ಹೂಗಳನ್ನು ನಾವು ಸೇವಿಸುವುದರಿಂದ ಹೈ ಬ್ಲಡ್ ಪ್ರೆಷರ್ ಮತ್ತು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮನ್ನು ಕಡಿಮೆಗೊಳಿಸ್ಕೊಳ್ಬಹುದು. ಹಚ್ಚ ಹಸಿರು ಬಣ್ಣದಿಂದ ಕಂಗೊಳಿಸುವ ಈ ಮರ ಸಾಮಾನ್ಯವಾಗಿ ಮಳೆಗಾಲ ಮುಗಿದು ಒಂದೆರಡು ತಿಂಗಳ ನಂತರ ಬಿಳಿ ಹಳದಿ ಮಿಶ್ರಿತ ಹೂಗಳನ್ನು ಬಿಡುತ್ತವೆ. ನಿಜವಾಗ್ಲೂ ಈ ಮರವನ್ನು ಎಷ್ಟು ಹೊಗಳಿದರೂ ಸಾಲದು. ಆದ್ದರಿಂದಲೇ ಈ ಮರವನ್ನು ಪವಾಡ ಸದೃಶವಾದದ್ದು, ಮಿರಾಕಲ್ ಟ್ರೀ ಅಂತಲೇ ಕರೆದಿದ್ದಾರೆ. ಆದ್ದರಿಂದ ಫ್ರೆಂಡ್ಸ್, ಈ ಅಮೂಲ್ಯವಾದ ಅಪರೂಪದ ಹೂಗಳನ್ನು ನೀವು ಎಲ್ಲಿ ನೋಡಿದರೂ ಬಿಡಬೇಡಿ. ಇವುಗಳ ಮಾಲೀಕರನ್ನು ಬೇಡಿ ಈ ಹೂಗಳನ್ನು ತಂದು ನಿಮ್ಮ ಆಹಾರದಲ್ಲಿ ಉಪಯೋಗಿಸಿ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮರವನ್ನು, ಅಂದರೆ ಈ ಗಿಡವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡಿ. ಸ್ನೇಹಿತರೆ, ನಾನು ಎರಡು ಮರವನ್ನು ಬೆಳೆಸಿದ್ದೇನೆ. ಇದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಕಂಡುಕೊಂಡಿದ್ದೇನೆ. ಇದು ನನ್ನ ಅನುಭವದ ಮಾತು. ನೀವು ಕೂಡ ಇದರಿಂದ ಪ್ರಯೋಜನಗಳನ್ನು ಪಡೆದುಕೊಳ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೇನೆ.